ಮಯಾಪ್ ಕೆ ಸಾತ್ ಮೆಹಬೂಬ್ ಶೇಖ್ ಆಗಿದೆ ಬಿಜೆಪಿ ಕಾಲದಲ್ಲಿ ಅಂತ ಆರೋಪ ಮಾಡ್ರು ಹೇಳ್ತಾರ ಕಾಂಗ್ರೆಸ್ ಸರ್ಕಾರ ಜೊತೆ ಅವರು ಕಾಂಗ್ರೆಸ್ ಜೊತೆ ಮ್ಯಾಕ್ಸ್ ಫಿಕ್ಸಿಂಗ್ ಮಾಡ್ಕೊತಿದ್ರೆ ಮಾಡ್ಕೊಂಡಿದ್ರೆ ನಿಮ್ಗೆ ಕಳೆದ ಐದು ವರ್ಷದಲ್ಲಿ ಯತ್ನಾಳ್ ಅವರು ನಿಮ್ಮ ಮೇಲೆ ಬಾಂಬ್ ಮುಗಿತಾನೆ ಇದಾರೆ ಒಂದ್ ಆದ್ಮೇಲೆ ಒಂದಾದ ಮೇಲೆ ಒಂದ್ ಆದ್ಮೇಲೆ ಎಷ್ಟು ದುರ್ಬಲ ಆಗಿದೆ ಬಿಜೆಪಿ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತೊಗೊಳಕ್ಕೆ ಇವ್ರಿಗೆ ಧೈರ್ಯ ಇಲ್ಲ ನಿನ್ನೇನು ಮೀಟಿಂಗ್ ಮಾಡಿದ್ರು ಕೋರ್ ಕಮಿಟಿ ಆ ಕೋರ್ ಕಮಿಟಿಯಲ್ಲಿ ಎಲ್ಲರೂ ತುಕೊಂಡ್ರೆ ಆಕ್ಷನ್ ಅಂತೇಳಿ ನಿಮ್ಮ ದೌರ್ಬಲ್ಯ ಅದು ಅಂದ್ರೆ ನಿಮ್ಮ ಏನೋ ಸತ್ಯ ಇರ್ಬೋದು ಯತ್ನ ಅವ್ರುಗಳಿದ್ದೆಲ್ಲನೂ ಕೂಡ ಅದಕ್ಕೆ ಹೆದರ್ತಾ ಇದ್ದಾರೆ ನೀವು ಆಕ್ಷನ್ ತಗೊಳಕ್ಕೆ ಯತ್ನಾ ಅವ್ರು ಏನೆಲ್ಲ ಹೇಳಿದ್ದಾರೆ ಕಳೆದ ಐದು ವರ್ಷದಲ್ಲಿ ಐದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಐದು ವರ್ಷ ಐದೂವರೆ ವರ್ಷದಲ್ಲಿ ಏನೇನು ಯತ್ನ ಅವ್ರು ಎಲ್ಲ ಸತ್ಯ ಇದೆ ಅದಕ್ಕೆ ಬಿಜೆಪಿಯವರು ಹೆದ್ಕೊಂಡಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಪ್ರಶ್ನೆ ಬಂದಿಲ್ಲ ಅದು ಇವರು ಬಿಜೆಪಿಯವರು ಅವರ ದೌರ್ಬಲ್ಯಗಳೇನಿದಾವೆ ಅದೆಲ್ಲ ಯತ್ನಾಳ್ ಅವ್ರ ಕಡೆ ಇದೆ ಅಂತ ಅನಿಸ್ತದೆ ನೋಡಿದ್ರೆ ಯಾಕಂದ್ರೆ ಅವ್ರ ಬಗ್ಗೆ ಆಕ್ಷನ್ ಯಾಕೆ ಇಲ್ಲ ಹೌದಪ್ಪ ಅವ್ರು ಕಾಂಗ್ರೆಸ್ ಏಜೆಂಟ್ ಇದ್ದಂತ ಕೊಡೋದು ನೀವು ಆ್ಯಕ್ಷನ್ ತಗೋ ನಿಮ್ಗೆ ಬಿಜೆಪಿಯವರ ವೀಕ್ನೆಸ್ ಎಲ್ಲ ಎತ್ನಾಳ ಹತ್ರ ಇದೆ ಅಂತ ಸರ್ ನನಗೆ ಗೊತ್ತಿಲ್ಲ ಮತ್ತೆ ಆಕ್ಷನ್ ತೊಗೊಳಿಕೆ ಹಂಗೆ ಅನಿಸ್ತದೆ कांग्रेस को समझ लेना लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए